ನಮಸ್ಕಾರಗಳಿರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಮೊನ್ನೆ ಸರ್ಕಾರ ಒಂದು ಸುದ್ದಿಯನ್ನ ಕೊಟ್ಟಿದೆ. ಆ ಸುದ್ದಿ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ರಷ್ಯಾ ಯುಕ್ರೇನ್ ವಾರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನ್ಯೂಸ್ ನೋಡಬಹುದು. Russia launches war's largest air attack on Ukraine, kills thirteen people. ಇತ್ತೀಚೆಗೆ ಕೆಲವು ಸುದ್ದಿಗಳು ಬಂದಿದ್ದು, ಸೀಸ್ ಫೈರ್ ಮಾತುಕತೆಗಳಾಗ್ತಾ ಇದೆ, ಫೈನಲ್ ಆಗಿದೆ, ನಿಲ್ಬಹುದು ಅಂತ. ಬಟ್ ಅದು ಸಾಧ್ಯ ಆಗಿಲ್ಲ. ರಷ್ಯಾ ಅಗ್ರೆಸಿವ್ ಆಗಿ ಏರ್ ಅಟ್ಯಾಕ್ ಅನ್ನ ಲಾಂಚ್ ಮಾಡಿದೆ ಯುಕ್ರೇನ್ ಮೇಲೆ. ಲಾಸ್ಟ್ ವೀಕ್ ಅಲ್ಲೇ ದೊಡ್ಡ ಮಟ್ಟದ ಅಟ್ಯಾಕ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಇಮಿಡಿಯೇಟ್ಲಿ ಇಂಟೆಲ್ ರಿಪೋರ್ಟ್ ಬಂದ್ಮೇಲೆ ಹಲವಾರು ಯುರೋಪಿಯನ್ ದೇಶಗಳ ಪ್ರೈಮ್ ಮಿನಿಸ್ಟರ್ಸ್ ಹಾಗೂ ಪ್ರೆಸಿಡೆಂಟ್ಸ್ ಅಲ್ಲಿ ವಿಸಿಟ್ ಮಾಡಿದ್ರು. ಆ ಕಾರಣಕ್ಕೆ ಬಹುಶಃ ನಿಂತಿತ್ತೇನೋ ಬಿಗ್ ಅಟ್ಯಾಕ್. ಫೈನಲಿ ಇವತ್ತು ರಷ್ಯಾ ಈ ರೀತಿಯ ಅಟ್ಯಾಕ್ ಅನ್ನ ಲಾಂಚ್ ಮಾಡಿದೆ. ಇದು ಖಂಡಿತ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ ಮಾರ್ಕೆಟ್ ನ ಮೇಲೆ. ಆದ್ರೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಮಾಡುತ್ತೆ ಅಲ್ವಾ ಬೇರೆ ವಿಚಾರ. ಬಟ್ ಸ್ವಲ್ಪ ಮಟ್ಟಿಗೆ ಪ್ರೆಷರ್ ಅನ್ನಂತೂ ಕ್ರಿಯೇಟ್ ಮಾಡುತ್ತೆ. ಈಗಾಗಲೇ ಪ್ರೆಷರ್ ಅಲ್ಲಿರುವಂತ ಮಾರ್ಕೆಟ್ಗೆ ಇದು ಒಂದು ಆಡೆಡ್ ನ್ಯೂಸ್ ಆಗುತ್ತೆ. ಎಸ್ಪೆಷಲಿ ಟ್ಯಾರಿಫ್ ಕಾರಣಕ್ಕೆ ಪ್ರೆಷರ್ ಅಲ್ಲಿ ಇದೆ ಮಾರ್ಕೆಟ್. ಇಂಥ ಸಂದರ್ಭದಲ್ಲಿ ಈ ರೀತಿಯ ಇನ್ನು ಬ್ಯಾಡ್ ನ್ಯೂಸ್ ಗಳು ಬರೋದು ಅಷ್ಟೇನು ಒಳ್ಳೆ ಸುದ್ದಿ ಆಗೋದಿಲ್ಲ. ನೋಡೋಣ, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಇನ್ನು ಯಾವ್ದಾದ್ರು ಅಪ್ಡೇಟ್ ಬರುತ್ತಂತ. ನಂತರ ಇಂಡಿಯನ್ ಎಕಾನಮಿ ಬಗ್ಗೆ ನೀತಿ ಆಯೋಗ್ ಸಿಇಒ ಒಂದು ಮಾತನ್ನು ಹೇಳಿದ್ದಾರೆ, ನೋಡಬಹುದು. India now a four trillion dollar economy, overtakes Japan to become fourth largest. NITI Aayog C E O. Japan ಅನ್ನ ಹಿಂದಿಕ್ಕಿ ನಾವೀಗ ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ಆಗಿದ್ದೀವಿ ಅನ್ನೋ ಅಂತ ಮಾತನ್ನ ಹೇಳಿದ್ದಾರೆ. ಇಲ್ಲೂ ಕೂಡ ನೋಡಬಹುದು, ವಿಕಿಪೀಡಿಯಾದಲ್ಲಿ ಮೊದಲು ಯುನೈಟೆಡ್ ಸ್ಟೇಟ್ಸ್ ಇದೆ, ಚೀನಾ ಎರಡನೇ ಸ್ಥಾನದಲ್ಲಿದೆ, ಮೂರನೇ ಸ್ಥಾನದಲ್ಲಿ ಜರ್ಮನಿ ಇದೆ, ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಇಂಡಿಯಾ ಇದೆ, ಐದನೇ ಸ್ಥಾನದಲ್ಲಿ ಜಪಾನ್ ಇದೆ. ಜಪಾನ್ಗೂ ಇಂಡಿಯಾಗೂ ಬಿಗ್ ಡಿಫರೆನ್ಸ್ ಏನಿಲ್ಲ. ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. ಇದನ್ನ ಸರ್ಪಾಸ್ ಮಾಡೋದು ತುಂಬಾ ಈಸಿ ಇಂಡಿಯಾಗೆ. ಬಟ್ ಆ ನಂತರ ಬರುವಂತ ಟಾರ್ಗೆಟ್ ಇದೆಯಲ್ಲ ಜರ್ಮನಿ, ನೋಡಬಹುದು, four point seven trillion dollar ಇದೆ. ಇಂಡಿಯಾದು ಫೋರ್ ಟ್ರಿಲಿಯನ್ ಡಾಲರ್. ಅದನ್ನ ಸರ್ಪಾಸ್ ಮಾಡಕ್ಕೆ ಒಂದಷ್ಟು ಸಮಯ ತಗೊಳುತ್ತೆ. ಬಹುಶಃ ಅದು ವರ್ಷಗಳು ಆಗ್ಬೋದು. ಬಟ್ ಇದೇ ಮಟ್ಟಿಗೆ ಬೆಳೆದ್ರೆ ಖಂಡಿತ ತುಂಬಾ ದಿನ ತಗೊಳ್ಳೋದಿಲ್ಲ ಜರ್ಮನಿಯನ್ನ ಸರ್ಪಾಸ್ ಮಾಡಿ ಮೂರನೇ ಸ್ಥಾನಕ್ಕೆ ಹೋಗಕ್ಕೆ. ಆನಂತರ ಮೂರನೇ ಸ್ಥಾನದಿಂದ ಎರಡನೇ ಸ್ಥಾನಕ್ಕಂತೂ ತುಂಬಾನೇ ಡಿಫರೆನ್ಸ್ ಇದೆ, ನೋಡಬಹುದು. ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್, ಮೂವತ್ತು trillion dollar United States, big difference ಇದೆ. ಮೂರನೇ ಸ್ಥಾನಕ್ಕೆ ಸೆಟ್ಲ್ ಆಗುವಂತ ಚಾನ್ಸಸ್ ಇದೆ. ಬಟ್ ಎರಡನೇ ಸ್ಥಾನಕ್ಕೆ ಹೋಗೋದು ಗೊತ್ತಿಲ್ಲ ಎಷ್ಟು ವರ್ಷಗಳನ್ನ ತಗೊಳುತ್ತೆ ಅಂತ. ಬಹುಶಃ ದಶಕಗಳನ್ನು ಕೂಡ ತಗೊಳ್ಳುವಂತ ಚಾನ್ಸಸ್ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ನಮ್ಮ ಇಂಡಿಯನ್ ಜಿ ಡಿ ಪಿ ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾನೇ ಹಿಂದೆ ಇದ್ದಂತ ನಮ್ಮ ದೇಶ ಜಿ ಡಿ ಪಿ ವಿಚಾರದಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ನಾಲ್ಕನೇ ಸ್ಥಾನವನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ಇನ್ ಕೇಸ್ ಇದೇ ಗ್ರೋತ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಬಹುಶಃ ಒಂದು ಒಂದೂವರೆ ವರ್ಷ ಅಥವಾ ಎರಡು ವರ್ಷ ತಗೊಳ್ಬೋದೇನೋ ಮೂರನೇ ಸ್ಥಾನಕ್ಕೆ ಹೋಗ್ಲಿಕ್ಕೆ, ಅಥವಾ ಅದಕ್ಕಿಂತ ಮುಂಚೆ ಕೂಡ ಆಗ್ಬೋದೇನೋ, ನೋಡೋಣ. ಸದ್ಯದ ಮಟ್ಟಿಗಂತೂ ಒಳ್ಳೆ ಮೊಮೆಂಟಮ್ ಇದೆ. ಅದೇ ಮೊಮೆಂಟಮ್ ಅನ್ನ ಕಾಯ್ಕೊಂಡ್ರೆ ಆದಷ್ಟು ಬೇಗ ನಾವು ಮೂರನೇ ಸ್ಥಾನವನ್ನು ಕೂಡ ತಲುಪುವಂತ ಚಾನ್ಸಸ್ ಜಾಸ್ತಿ ಇದೆ. ಇದು ಖಂಡಿತ ನಮಗೆ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು, ಈ ರೀತಿಯ ಡೆವಲಪ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇರೋದು. ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಈ ವಿಚಾರದಲ್ಲಿ ಅಂತ. ಇನ್ನು ನೆಕ್ಸ್ಟ್ ಒಂದು ಸೆಕ್ಟರ್ ಕಡೆ ನಾವು ಬರೋದಾದ್ರೆ ಎಸ್ಪೆಷಲಿ ಇ ವಿ ಸೆಕ್ಟರ್ ಅಲ್ಲಿ ಇ ವಿ ಸೆಕ್ಟರ್ ಅಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಸೆಗ್ಮೆಂಟ್ ತುಂಬಾನೇ ಮುನ್ನೆಲೆಯಲ್ಲಿ ಬರ್ತಾ ಇದೆ. ನೋಡಬಹುದು, India's new super app for E V users, all you need to know. Super app ಸಂಬಂಧಪಟ್ಟಂತೆ ಅಪ್ಡೇಟ್ ಬಂದಿದೆ ಇ ವಿ ಯೂಸರ್ಸ್ಗೆ. ಇನ್ ಕೇಸ್ ನಿಮ್ಮ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್ ಇದೆ ಅಂತಂದ್ರೆ ಅಥವಾ ನೀವು ಎಲೆಕ್ಟ್ರಿಕ್ ಕ್ಯಾಬ್ ನೋಡ್ತೀರಿ ಅಂತಂದ್ರೆ ಅದಕ್ಕೆ ಬೇಕಾದಂತ ಎಲ್ಲ ಸರ್ವಿಸಸ್ ಕೂಡ ಈ ಸೂಪರ್ ಆಪ್ ಅಲ್ಲಿ ಇರುತ್ತೆ. ಇದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ನೋಡಬಹುದು ಈ ಸೂಪರ್ ಆಪ್ ಅಲ್ಲಿ ಏನೆಲ್ಲ ಇರುತ್ತೆ ಅಂತ. The proposed app will serve as a centralised platform offering a range of essential services to E V users, including real time booking of charging slot. In case ನೀವು ಚಾರ್ಜಿಂಗ್ ಸ್ಲಾಟ್ ಬುಕ್ ಮಾಡಬೇಕು ಅಂತಂದ್ರೆ ರಿಯಲ್ ಟೈಮ್ ಅಕ್ಸೆಸ್ ಅನ್ನು ತೋರಿಸುತ್ತೆ. ಜೊತೆಗೆ ಇಂಟಿಗ್ರೇಟೆಡ್ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ಸ್ ಅನ್ನು ಹೊಂದಿರುತ್ತೆ. ಹಾಗೆ live updates of charger availability, ಅಂದ್ರೆ ಚಾರ್ಜಿಂಗ್ ಸ್ಟೇಷನ್ ಅಲ್ಲಿ ಚಾರ್ಜಿಂಗ್ ಅಥವಾ ಚಾರ್ಜರ್ ಅವೈಲಬಿಲಿಟಿ ಇದೆಯಾ ಇಲ್ವಾ ಅನ್ನೋದನ್ನ ನೀವು ಅಪ್ಲಿಕೇಶನ್ ಮೂಲಕನೇ ಚೆಕ್ ಮಾಡ್ಕೊಳ್ಬಹುದು. ನಂತರ dashboards to monitor national deployment progress, the P M E Drive scheme. P M E Drive scheme ಗೆ ಸಂಬಂಧಪಟ್ಟಂತ ಡ್ಯಾಶ್ ಬೋರ್ಡ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗಾದ್ರೆ ಈ ಸೂಪರ್ ಆಪ್ ನ ಮ್ಯಾನೇಜ್ ಮಾಡೋದು ಯಾರು? ಆ ವಿಚಾರಕ್ಕೆ ಬಂದ್ರೆ ನೋಡಬಹುದು, as per press release by the Ministry of Heavy Industries, B H E L ಅಥವಾ Bharat Heavy Electricals Limited is being considered as the nodal agency for demand aggregation and the development of this unified digital super app. ಈ ಆಪ್ ಅನ್ನ ಡಿಸೈನ್ ಡೆವಲಪ್ ಮಾಡೋದು ಬಿ ಎಚ್ ಇ ಎಲ್. ಈ ಕಂಪನಿ ಈ ಸೆಗ್ಮೆಂಟ್ಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಖಂಡಿತ ಇದು ಬಿ ಎಚ್ ಎಲ್ಗೂ ಕೂಡ ಗುಡ್ ನ್ಯೂಸ್. ಇದರ ಜೊತೆ ಇನ್ನು ಇಂಪಾರ್ಟೆಂಟ್ ಶೇರ್ಗಳು ಕೂಡ ಇದಾವೆ, ನೋಡೋಣ ಅದ್ರ ಬಗ್ಗೆ ಕೂಡ ನಾವು ನೋಡಬಹುದು. B H E L will also collaborate with various state governments and central ministries to assess and coordinate proposals for the installation of charging stations across the country. ಎಲ್ಲೆಲ್ಲ ಚಾರ್ಜಿಂಗ್ ಸ್ಟೇಷನ್ಸ್ ನ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಕೋಆರ್ಡಿನೇಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ ಸೆಂಟ್ರಲ್ ಗವರ್ಮೆಂಟ್ ಹಾಗೂ ಸ್ಟೇಟ್ ಗವರ್ನಮೆಂಟ್ ನ ಜೊತೆ. ನೋಡಬಹುದು, this initiative is a part of broader efforts under P M E Drive scheme. P M E Drive scheme ನ ಅಂಡರ್ ಈ ಇನಿಷಿಯೇಟಿವ್ ಅನ್ನು ತರ್ತಿದ್ದಾರೆ. ಈ P M E drive scheme ನ ಹೈಲೈಟ್ಸ್ ಅನ್ನು ಕೂಡ ನೋಡಬಹುದು. The scheme has a total allocation of rupees two thousand crore. ಎರಡು ಸಾವಿರ ಕೋಟಿಯನ್ನ ಇದಕ್ಕಾಗಿ ಅಲೋಕೇಟ್ ಮಾಡಿದ್ದಾರೆ. ಜೊತೆಗೆ it will support the installation of around seventy two thousand public E V charging stations nation wide. ದೇಶದಾದ್ಯಂತ ಎಪ್ಪತ್ತೆರಡು ಸಾವಿರ ಇ ವಿ ಚಾರ್ಜಿಂಗ್ ಸ್ಟೇಷನ್ಸ್ ಅನ್ನ ಇನ್ಸ್ಟಾಲ್ ಮಾಡುವಂತ ಕೆಲಸಕ್ಕೆ ಇದು ಸಪೋರ್ಟ್ ಮಾಡುತ್ತೆ P M E Drive scheme. The scheme plans to deploy the stations along fifty national highway corridors and high traffic locations. ಐವತ್ತು ನ್ಯಾಷನಲ್ ಹೈವೇಸ್ ಅಲ್ಲಿ ಹಾಗೆ ಹೈ ಟ್ರಾಫಿಕ್ ಲೊಕೇಶನ್ಸ್ ಅಲ್ಲಿ ಇವುಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದೆ. ಈ ಚಾರ್ಜಿಂಗ್ ಸ್ಟೇಷನ್ಸ್ ಎಲ್ಲೆಲ್ಲ ಇರುತ್ತೆ ಅಂತ ನೋಡೋದು, ಮೆಟ್ರೋ ಸಿಟೀಸ್ ಅಲ್ಲಿ, ಎಸ್ಪೆಷಲಿ ರೈಲ್ವೆ ಸ್ಟೇಷನ್ಸ್ ಅಲ್ಲಿ, ಏರ್ಪೋರ್ಟ್ಸ್ ಅಲ್ಲಿ, ಪೆಟ್ರೋಲ್ ಪಂಪ್ಸ್ ಅಲ್ಲಿ, state highways and toll plazas ಅಲ್ಲಿ ಇಲ್ಲೆಲ್ಲ ಈ ಚಾರ್ಜಿಂಗ್ ಸ್ಟೇಷನ್ಸ್ ಅನ್ನ ಸೆಟಪ್ ಮಾಡುವಂತ ಕೆಲಸವನ್ನ ಈ ಸ್ಕೀಮ್ ನ ಮೂಲಕ ಮಾಡ್ತಾರೆ. ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಮಾತನ್ನ ಹೇಳಿದಾರೆ ನೋಡಬಹುದು.
We are not just building infrastructure, we are building the foundation for energy security and green economic growth. Infrastructure ಅಷ್ಟೇ ಬಿಲ್ಡ್ ಮಾಡ್ತಿಲ್ಲ, ಫೌಂಡೇಶನ್ ಅನ್ನ ಹಾಕ್ತಿದೀವಿ energy security and green economic growth ಬಗ್ಗೆ ಅನ್ನುವಂತ ಮಾತನ್ನ ಯೂನಿಯನ್ ಮಿನಿಸ್ಟರ್ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಎಪ್ಪತ್ತೆರಡು ಸಾವಿರ ಇವಿ ಚಾರ್ಜಿಂಗ್ ಸ್ಟೇಷನ್ಸ್ ಅನ್ನ ನೇಷನ್ ವೈಡ್ ಸೆಟಪ್ ಮಾಡುವಂತ ಕೆಲಸಕ್ಕೆ P M E drive scheme ನ ಮೂಲಕ ಕೈ ಹಾಕಿದ್ದಾರೆ. ಖಂಡಿತ ಇದು ಎಸ್ಪೆಷಲಿ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ. ಬಿ ಎಚ್ ಎಲ್ ಗಳಂತೂ ಬೆನಿಫಿಟ್ ಅದೇ ಆಗುತ್ತೆ, ಯಾಕಂದ್ರೆ ನೋಡಲ್ ಕಂಪನಿ ಅದೇನಾ ಸೂಪರ್ ಅಪ್ ವಿಚಾರದಲ್ಲಿ. ಹಾಗೆ ಇವಿ ಚಾರ್ಜಿಂಗ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಒಂದು ಕಂಪನಿ ಆಯ್ತು ಈ ಸ್ಕೀಮ್ ನ ಮೂಲಕ ಲಾಭವನ್ನ ಪಡ್ಕೊಳ್ಳೋದು. ಇನ್ನು ಬೇರೆ ಯಾವೆಲ್ಲ ಕಂಪನಿಗಳಿಗೆ ಇದರ ಲಾಭ ಸಿಗುತ್ತೆ ಆ ವಿಚಾರವನ್ನ ನಾವು ನೋಡೋದಾದ್ರೆ, ಮೊದಲಿಗೆ ಟಾಟಾ ಪವರ್. ಈ ಕಂಪನಿ ಕೂಡ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಹಿಂದೆ ನಾನು ಇದ್ರ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಬಂದಾಗ ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೆ. ಬಹುಶಃ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ನೆನಪಿರಬಹುದು. ಈ ಕಂಪನಿ ಬರೀ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಮಾತ್ರ ಅಲ್ಲ, ಪವರ್ ಜನರೇಷನ್ ಅಲ್ಲಿ ಕೆಲಸ ಮಾಡುತ್ತೆ, ಟ್ರಾನ್ಸ್ಮಿಷನ್ ಅಲ್ಲಿ ಕೆಲಸ ಮಾಡುತ್ತೆ, ಹಾಗೆ ಸೋಲಾರ್ ರೂಫ್ ಟಾಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ವೇರಿಯಸ್ ಅಡ್ವಾಂಟೇಜಸ್ ಕೂಡ ಇದೆ ಈ ಕಂಪನಿಯನ್ನು ನೀವು ಸ್ಟಡಿ ಮಾಡೋದ್ರಿಂದ. Not only charging infra, ಬೇರೆ ರಿನ್ಯೂವಬಲ್ ಎನರ್ಜಿ ಬಿಸ್ನೆಸಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಇಲ್ಲಿ ಕವರ್ ಮಾಡುವಂತ ಎಲ್ಲ ಕಂಪನೀಸ್ ಕೂಡ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತವೆ. ಅಟ್ the same time ಈ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೂ ಕೂಡ ಕೆಲಸವನ್ನ ಮಾಡ್ತವೆ. ಹಾಗಾಗಿ ಸ್ಟಡಿ ಮಾಡಬಹುದು. ಬಿ ಎಚ್ ಎಲ್ ಕೂಡ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಡಿಫೆನ್ಸ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಟಾಟಾ ಪವರ್ ಕೂಡ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು. ನಂತರ ಸರ್ವೋಟೆಕ್ ರಿನ್ಯೂವಬಲ್ ಸಿಸ್ಟಮ್, ಹಿಂದೆ ಈ ಸ್ಟಾಕ್ ಬಗ್ಗೆ ಕೂಡ ಕವರ್ ಮಾಡಿದೀನಿ. ಒಂದ್ ಸ್ವಲ್ಪ ರಿಸ್ಕಿ ಸ್ಟಾಕ್ ಇದು. ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಕೂಡ ಇದೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅಲಿಗೇಷನ್ಸ್ ಇನ್ನೂ ಸಾಬೀತಾಗಿಲ್ಲ, ಬಟ್ ಸ್ಟಿಲ್ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಕಂಪನಿಯ ಬಗ್ಗೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ರಿನ್ಯೂವಬಲ್ ಎನರ್ಜಿನಲ್ಲಿ ಬಳಸುವಂತಹ ಹಲವಾರು ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸ್ಟಡಿ ಮಾಡಬಹುದು ಇದನ್ನು ಕೂಡ. ನಂತರ ಎ ಬಿ ಬಿ ಇಂಡಿಯಾ, ಇದು ಕೂಡ ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಕೂಡ ಒಂದು ಇಂಡಸ್ಟ್ರಿ. ಈ ಕಂಪನಿ ಕೂಡ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲಿ ಮೇಜರ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಎ ಬಿ ಬಿ ಇಂಡಿಯಾ study ಮಾಡಬಹುದು. ನಂತರ ಎಚ್ ಪಿ ಸಿ ಎಲ್, ನಾವೀಗ ತಾನೇ ನೋಡಿದ್ವಿ ಪೆಟ್ರೋಲ್ ಪಂಪ್ಸ್ ಅಲ್ಲಿ ಚಾರ್ಜಿಂಗ್ ಇನ್ಫ್ರಾ ಡೆವಲಪ್ ಮಾಡ್ತಾರೆ ಅಂತ. ಪೆಟ್ರೋಲ್ ಪಂಪ್ಸ್ ಅಲ್ಲಿ ಅಂದ್ರೆ ಎಚ್ ಪಿ ಸಿ ಎಲ್ ಬಂದೇ ಬರುತ್ತೆ. ಈಗಾಗಲೇ ಎಚ್ ಪಿ ಪೆಟ್ರೋಲ್ ಬಂಕ್ಸ್ ತುಂಬಾನೇ ಇದೆ. ಅದೇ ಪ್ಲೇಸ್ ಅನ್ನ ಬಳಸ್ಕೊಂಡು ಅಲ್ಲಿ ಚಾರ್ಜಿಂಗ್ ಇನ್ಫ್ರಾ ಸೆಟಪ್ ಮಾಡ್ತಾರೆ. ಸೊ ಹಾಗಾಗಿ ಎಚ್ ಪಿ ಸಿ ಎಲ್ ಗೂ ಕೂಡ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಎಚ್ ಪಿ ಸಿ ಎಲ್ ನ ಜೊತೆ B P C L, Bharat Petroleum Corporation, ಇದು ಕೂಡ ಪೆಟ್ರೋಲ್ ಪಂಪ್ಸ್ ಅನ್ನ ಮ್ಯಾನೇಜ್ ಮಾಡುತ್ತೆ. ಇಲ್ಲೂ ಕೂಡ ಚಾರ್ಜಿಂಗ್ ಸ್ಟೇಷನ್ ಸೆಟಪ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಇದಕ್ಕೂ ಕೂಡ ಒಂದಷ್ಟು ಲಾಭಗಳು ಆಗುವಂತ ಚಾನ್ಸಸ್ ಇರುತ್ತೆ. ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಹೀಗೆ ಇನ್ನು ಹಲವು ಷೇರುಗಳು ಬರ್ಬೋದು. ನಾನು ಕೆಲವನ್ನು ಮಾತ್ರ ನಿಮ್ಮ ಮುಂದೆ ತಂದಿದ್ದೀನಿ. ಬೇರೆ ಯಾವ್ದಾದ್ರು ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಮಾಡುವಂತ ಕಂಪನೀಸ್ ಇದ್ರೆ ಅದನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಇವೆಲ್ಲ ಇಮಿಡಿಯೇಟ್ಲಿ ಆಗುವಂತ ಅಲ್ಲ, ಯಾಕಂದ್ರೆ ಚಾರ್ಜಿಂಗ್ ಇನ್ಫ್ರಾ ಸೆಟಪ್ ಮಾಡಬೇಕು ಅಂತಂದ್ರೆ ಸಾಕಷ್ಟು ಸಮಯ ತಗೊಳುತ್ತೆ, ಲಾಂಗ್ ಟರ್ಮ್ ಗ್ರೋತ್ ಇರುತ್ತೆ ಈ ಸೆಗ್ಮೆಂಟ್ ಅಲ್ಲಿ. ಜೊತೆಗೆ ಇನ್ಫ್ರಾ ಬಿಲ್ಡ್ ಮಾಡೋದಷ್ಟೇ ಅಲ್ಲ, ಅಲ್ಲಿ ಪ್ರತಿದಿನ ಕೂಡ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡ್ಲೇಬೇಕಲ್ಲ, ಅದರಿಂದ ಕೂಡ ಲಾಭಗಳು ಬರ್ತಾ ಇರುತ್ತೆ. ಹಾಗಾಗಿ ಈ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಒಂದಷ್ಟು ಅವಕಾಶಗಳು ಖಂಡಿತ ಇರುತ್ತೆ. ಈ ಇ ವಿ ಸೂಪರ್ ಆಪ್ ಇಂದ ಏನೆಲ್ಲ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಗಿದೆ. ಜೊತೆಗೆ ಈ ಚಾರ್ಜಿಂಗ್ ಇನ್ಫ್ರಾದಿಂದ ಯಾವೆಲ್ಲ ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗಿದೆ. So ನೋಡೋಣ ಇನ್ನು ಇವಿ ಸೆಕ್ಟರ್ ಅಲ್ಲಿ ಯಾವ ರೀತಿಯ ಗ್ರೋತ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಮುಂದಿನ ದಿನಗಳಲ್ಲಿ. ಸದ್ಯಕ್ಕಂತೂ ಪೊಟೆನ್ಶಿಯಲ್ ಚೆನ್ನಾಗಿದೆ, ಪಾಸಿಟಿವ್ ಇದೆ. ಇದೇ ಮೊಮೆಂಟಮ್ ಕಂಟಿನ್ಯೂ ಆಗುತ್ತಾ, ಏನಾದ್ರೂ ಚೇಂಜಸ್ ಆಗುತ್ತಾ ನೋಡ್ಬೇಕಾಗುತ್ತೆ ಕಾದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.